ಮೈಸೂರು ಜಿಲ್ಲೆಯ ಸಾಲಿಗ್ರಾಮ ಪಟ್ಟಣದಲ್ಲಿ ಕರುನಾಡ ಚಕ್ರವರ್ತಿ ದಿವಂಗತ ನಟ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಐವತ್ತನೇ ವರ್ಷದ ಜನ್ಮದಿನವನ್ನು ವಿಶೇಷವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಸಾಧನಾ ಶಾಲೆಯ ಮಕ್ಕಳಿಂದ ಕೇಕ್ ಕಟ್ ಮಾಡಿಸಿ ಸಿಹಿ ತಿನ್ನಿಸುವ ಮೂಲಕ ಹುಟ್ಟುಹಬ್ಬದ ಸಂಭ್ರಮವನ್ನ ಹಂಚಿಕೊಳ್ಳಲಾಯಿತು.
ಕಟ್ ಮಾಡಿಸಿ, ಕಟ್ ಮಾಡಿಸಿ.
ಹುಟ್ಟುಹಬ್ಬದ ಕಾರ್ಯಕ್ರಮದ ಭಾಗವಾಗಿ ಸಾವಿರಾರು ಜನರಿಗೆ ಅನ್ನ ಸಂತರ್ಪಣೆಯನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಮಹದೇವ, ರಮೇಶ್, ವೆಂಕಟೇಶ್, ಧರಣಿ, ಬೇಕ್ರಿ ಮನು ಸಿರಿವಂತೆ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಪ್ಲೇಟ್ ಕೊಟ್ಟಿದ್ದಕ್ಕೆ ಎಷ್ಟು ನಿಮಿಷ ಆಯ್ತು ನೋಡ್ರೆ. ಮಾತಾಡ್ತಾರೆ ಮಾತ್ರ ಹಾಕಿ, ಮಾತಾಡ್ತಾರೆ ಮಾತ್ರ. ಆ ಕಡೆ ಬಾ.
ಇಲ್ಲಿಂದ ಹೋಗ್ಬೇಕು, ಇಲ್ಲಿಂದ.
ಏ, ಅಲ್ಲ, ಅಲ್ಲಿ ಮಾತು.
ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನವನ್ನು ಸಾಮಾಜಿಕ ಸೇವಾ ಕಾರ್ಯಗಳ ಮೂಲಕ ಆಚರಿಸಿರುವುದು ಅಭಿಮಾನಿಗಳು ಮತ್ತು ಸ್ಥಳೀಯರಿಗೆ ಹರ್ಷವನ್ನುಂಟು ಮಾಡಿತು. ಹೃದಯ ಸ್ಪರ್ಶಿ ಸ್ಮರಣೆಯೊಂದಿಗೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ಸ್ಫೂರ್ತಿಗಳನ್ನು ನೆನೆದು ಅವರ ಸಮಾಜಮುಖಿ ಚಟುವಟಿಕೆಗಳನ್ನು ಮೆಚ್ಚುಗೆಯೊಂದಿಗೆ ಸ್ಮರಿಸಲಾಯಿತು. ಈ ಕಾರ್ಯಕ್ರಮವು ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗದ ನೆರವಿನಿಂದ ಯಶಸ್ವಿಯಾಗಿ ನೆರವೇರಿತು.
ನೀಟಾಗಿ ಮಾತಾಡ್ರಿ ಒಬ್ರು.
ಇದು ಐವತ್ತನೇ ವರ್ಷದ ಪುನೀತ್ ರಾಜ್ಕುಮಾರ್ ಬರ್ತಡೇ. ವರ್ಷ ವರ್ಷ ಆಚರಿಸ್ಕೊಂಡು ಹೋಗ್ತಾ ಇದ್ದೀವಿ. ಪುಷ್ಪ ಪುಷ್ಪಾರ್ಚನೆ, ಅನ್ನ ಸಂತರ್ಪಣೆ ವರ್ಷ ವರ್ಷ ಆಚರಿಸ್ತಾ ಇದ್ದೀವಿ.
ಐವತ್ತು ವರ್ಷದಿಂದ ಇದು ಐ- ಐವತ್ತು ವರ್ಷದ ಹುಟ್ಟದ ಹಬ್ಬದ ಶುಭಾಶಯ ಅಂತ ಹೇಳಿ ಹೇಳ್ತಾ ಇದ್ದೀವಿ. ನಾವು ನಾಲ್ಕು ವರ್ಷದಿಂದ ವರ್ಷ ವರ್ಷ ಮಾಡ್ಕೊಂಡ್ ಬರ್ತಾ ಇರ್ತೀವಿ. ನಮಗೆ ಅಂಗಡಿಯವರು, ಬೇಕರಿಯವರು, ತರಕಾರಿಯವರು, ಅವರು ನಮಗೆ ಎಲ್ಲರೂ ಸಾರ್ವಜನಿಕರು, ಸಾರ್ವಜನಿಕರು ಎಲ್ಲರೂ ನಮಗೆ ಸಹಾಯ ಮಾಡಿದ್ದಾರೆ.
ಸಪೋರ್ಟ್ ಮಾಡ್ತಾ ಇದ್ದಾರೆ. ಆಶೀರ್ವಾದ.
ಆದ್ರಿಂದ ಆದ್ರಿಂದ ನಮ್ಗೆ ಇವೆಲ್ಲ ಮಾಡಕ್ಕೆ ಸಾಧ್ಯ. ಒಬ್ಬರಿಂದ ಯಾವ್ದು ಆಗಲ್ಲ. ಒಬ್ರು ಟೀಕೆ ಮಾಡ್ತಾರೆ, ಇನ್ನೊಬ್ರು ಮತ್ತೆ ಮಾಡಿಲ್ಲ, ಅದು ಮಾಡಿಲ್ಲ ಅಂತ. ನಾವು ದೇವ್ರನ್ನ ಪೂಜೆ ಮಾಡ್ಕೊಂಡು ಅವ್ರು ಮಾಡಿದ ಕರ್ತವ್ಯ, ದಾನ ಧರ್ಮದ ನೋಡಿ ನಾವು ನಾಲ್ಕು ಜನಕ್ಕೆ ಇದು ಮಾಡ್ತೇವೆ. ಸ್ಫೂರ್ತಿ ಸ್ಫೂರ್ತಿ ಅವ್ರು ನಡೆದಂತೆ ನಾವು ನಡೀತಾ ಇದ್ದೇವೆ. ಜೈ ಅಪ್ಪು ಸರ್.
ಪುನೀತ್ ರಾಜ್ಕುಮಾರ್ ಕೆ, ಪುನೀತ್ ರಾಜ್ಕುಮಾರ್ ಕೆ.